ಮಣಿಪಾಲ್ಗೆ.
ಟೈರ್ ಜಾಮ್ ಆಗೈತೆ ಅನ್ಸುತ್ತೆ.
ಮೈಸೂರಲ್ಲಿ ಸೈಟ್ ಸೀಯಿಂಗ್ ಮಾಡಿ ಇಲ್ಲೇ ರೂಮ್ ಹತ್ರ ಹೋಗ್ಬೇಕಾದ್ರೆ ಅವನು ಡ್ರೈವರು ಮೀಡಿಯನ್ಗೆ ಹೊಡೆದ್ಬಿಟ್ಟು ಅದು ಪಲ್ಟಿ ಆಗಿದೆ. ನಿಧಾನಕ್ಕೆ ಬಿದ್ದಿರೋದ್ರಿಂದ ಯಾವುದೇ ಮಕ್ಕಳಿಗೇನು ತೊಂದರೆ ಆಗಿಲ್ಲ. 11 ಜನ ಮಕ್ಕಳಿಗೆ ಚಿಕ್ಕ ಪುಟ್ಟ ಗಾಯ ಆಗಿದೆ. ಅದನ್ನು ನಾವು ಇಮಿಡಿಯೇಟ್ ಆಗಿ ಶಿಫ್ಟ್ ಮಾಡಿದ್ದೀವಿ. ಅವರು ಖಾನಾಪುರದಿಂದ ಬಂದಿದ್ದಾರೆ, ನಿನ್ನೆನೆ ಬಂದಿರೋರು, ಅವರು ಇವತ್ತು ಬಂದಿದ್ದಾರೆ. ನಾಳೆ ವಾಪಸ್ ಹೋಗ್ತಾ ಇದ್ರು. ಸೊ ಈಗ ಇವತ್ತು ಹಾಲ್ಟ್ ಇತ್ತು ಅಂತ ಹೇಳಿ ಇಲ್ಲಿ ಈ ಏರಿಯಾದಲ್ಲೇ ಅವರು ರೂಮ್ ಮಾಡಿದ್ರು. ವಾಪಸ್ ಹೋಗ್ಬೇಕಾದ್ರೆ ಇದು ಮೀಡಿಯನ್ಗೆ ಹೊಡೆದ್ಬಿಟ್ಟು ಪಲ್ಟಿ ಆಗಿದೆ.
ಇಮಿಡಿಯೇಟ್ ಐದು 1 2 ಮಿನಿಟ್ಸ್ ಅಲ್ಲಿ.
ಇಮಿಡಿಯೇಟ್ ಆಗಿದೆ. ಬಂದು ಒಂದು 5 ನಿಮಿಷದಲ್ಲೇ ನಾವು ಎಲ್ಲರೂ ಆಫೀಸರ್ಸ್ ಬಂದು ಕ್ಲಿಯರ್ ಮಾಡಿದ್ದೀವಿ.